ಇವತ್ತಿನಿಂದ 3 ದಿನಗಳಲ್ಲ,
3 ದಿನ ಸರ್, 2, 3, 4.
2, 3, 4, 3 ದಿನಗಳ ಕಾಲ ಹಂಪಿ ಉತ್ಸವ ನಡೀತದೆ. ಬರಗಾಲ ಇದ್ದರಿಂದ ಸ್ವಲ್ಪ ಮುಂದಕ್ಕೆ ಹಾಕಿದ್ದು,
ಹಾಂ
ಹಾಗಾಗಿ ಇವತ್ತು ಹಂಪಿ ಉತ್ಸವ ನಡೀತದೆ.
ಈ ಎಂಟೈರ್ ಸ್ಟೇಟ್ನಲ್ಲಿ ಒಂದು ಕಲ್ಚರಲ್ ಸ್ಟೇಟಸ್ ಕೊಡೋದಕ್ಕೆ ಹಂಪಿ ಉತ್ಸವ ಟೈಪ್ ಎಲ್ಲ ಜಿಲ್ಲಾ ಉತ್ಸವಗಳು ಮಾಡ್ತಿದ್ರಿ ಸರ್.
ಸರ್.
ಈ ಬರಗಾಲ ಹಿನ್ನೆಲೆಯಲ್ಲಿ ಕೆಲವೊಂದು ಜಿಲ್ಲೆಯಲ್ಲಿ ಮಾಡಬಂದಿದ್ವಿ. ಹಂಗಾಗಿ
ಬರಗಾಲ ಇದೆ, ಆದರೆ ಉತ್ಸವಗಳ ನಿಲ್ಸಕ್ಕೆ ಕಷ್ಟ ಆಗ್ತದೆ.
ಈಗ
ಜನರಿಗೋಸ್ಕರ ಉತ್ಸವ ಮಾಡೋದು,
ಕಲಾವಿದರು
ಕಲಾವಿದರು ಮತ್ತೆ ಇವ್ರಿಗೆಲ್ಲ ತೊಂದರೆ ಆಗ್ತದೆ. ಇದು ಸಂಸ್ಕೃತಿ ಉತ್ಸವ. ಆ ಕಾರಣದಿಂದ ನಾವು ಬರಗಾಲ ಇದ್ರೂ ಕೂಡ ಮಾಡ್ತಾ ಇದ್ದೀವಿ.
ಕೇಂದ್ರ ಬಜೆಟ್ ನಿನ್ನೆ ಮಂಡನೆ ಮಾಡಿದ್ರು ಸರ್. ಕೇಂದ್ರ ಬಜೆಟ್ ಮಂಡನೆ ಮಾಡಿದ್ರೆ ನಿರಾಶೆದಾಯಕ ಅಂತ ಹೇಳಿದ್ರಿ ತಾವು. ಫೆಬ್ರವರಿ 16ಕ್ಕೆ ತಾವು ಮಂಡನೆ ಮಾಡ್ತಿದ್ವಿ. ತಮ್ಮ ಬಜೆಟ್ ಫೋರ್ಕಾಸ್ಟ್ ಏನು ಅಂತ ಹೇಳಿ.
ಬಜೆಟ್ನಲ್ಲಿ ಏನು ಫೋಕಸ್ ಇದೆ ಅಂತ ಈಗಲೇ ಹೇಳಕ್ ಹೋಗಲ್ಲ
ಸರ್, ಸರಿ.
ರಾಜ್ಯಕ್ಕೆ ಬಜೆಟ್ ಅಲ್ಲಿ ಅನ್ಯಾಯ ಆಗಿದೆ, ನಾವು ದೆಹಲಿಯಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಬಜೆಟ್.
ರಾಜ್ಯಕ್ಕೆ ಬಜೆಟ್
ರಾಜ್ಯಕ್ಕೆ ಅನ್ಯಾಯ ಆಗಿದೆ ಬಜೆಟ್ ನಲ್ಲಿ, ಅದಕ್ಕೋಸ್ಕರ ನಾವು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾರೆ.
ದೆಹಲಿಯಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಶಾಸಕರೆಲ್ಲ ಸೇರಿ, ಕರ್ನಾಟಕ ಶಾಸಕರು ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಯಾರು
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸರ್, ದೆಹಲಿಯಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತೀವಿ because of ಅಂದ್ರೆ ಕೇಂದ್ರ ಬಜೆಟ್ ಅಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಸರ್.
ಎಲ್ಲ ದೆಹಲಿ ಚಲೋ
7ನೇ ತಾರೀಕು ಹೇಳಿದ್ರು.
ಈಗ 7ನೇ ತಾರೀಕಿಗೆ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಡೆಲ್ಲಿಯಲ್ಲಿ.
7th ಡೆಲ್ಲಿನಲ್ಲಿ ಪಾರ್ಲಿಮೆಂಟ್ ನಡೆಯುವಾಗ ಡೆಲ್ಲಿನಲ್ಲಿ ಇದನ್ನು ಮಾಡಬೇಕು ಅಂತ. ಯಾಕಂತಂದರೆ ಒಂದು ನಮ್ಮ ಬಜೆಟ್ನಲ್ಲಿ, ಅವರ ಕೇಂದ್ರದ ಬಜೆಟ್ನಲ್ಲೂ ಕೂಡ ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲ, ನಂಬರ್ 1. ನಂಬರ್ 2, ನಾವು ಬರಗಾಲಕ್ಕೆ NDRFನಿಂದ ಫಂಡ್ ಕೇಳಿ 4663 ಕೋಟಿ ಕೇಳಿ ಸುಮಾರು 4 ತಿಂಗಳಾಯಿತು. 4 ತಿಂಗಳಿಂದ ಇವತ್ತವರೆಗೆ ಒಂದು ಪೈಸೆನೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ಅನಿವಾರ್ಯವಾಗಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರದ ವಿರುದ್ಧ.
ಸರ್, ಇವತ್ತು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಸುರೇಶ್ ಅವ್ರ ವಿಚಾರ ಒಂದು ದೊಡ್ಡ ಕೋಲಾಹಲ ಆಯ್ತು ಸರ್, ದೊಡ್ಡ ಚರ್ಚೆ ಆಯಿತು, ದೇಶ ಇಬ್ಬಾಗ ಮಾಡ್ಕೊಂಡು ಹೊರಡ್ತಾರೆ ಅಂತ ಹೇಳಿ.
ಅವರು ಬಹುಶಃ ಕೋಪದಿಂದ ಹೇಳಿರ್ಬೇಕು ಆ ಮಾತನ್ನು.
ಹಾಂ
ಉದ್ದೇಶ ಅದಲ್ಲ,
ಹಾಂ.
ಉದ್ದೇಶ ಆ ಥರ ನಮಗೆ ದಕ್ಷಿಣ ಭಾರತ ಬೇರೆ ರಾಷ್ಟ್ರ ಬೇಕು ಅಂತ ಆ ಥರ ಉದ್ದೇಶ. ದೇಶ ಅಖಂಡವಾಗಿರಬೇಕು, ನಾವು ಅದರ ಬಗ್ಗೆ ದೇಶ ವಿಭಜನೆ ಮಾಡಿ ಅಂತ ಕೇಳಕ್ ಹೋಗಲ್ಲ ನಾವು.
ಅಲ್ಲ, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅದೇ ವಿಚಾರ ಇಟ್ಕೊಂಡು ಬಿಜೆಪಿ ಒಂದು ದೊಡ್ಡ ಕೋಲಾಹಲ ಮಾಡಿದ್ರು ಸರ್.
ಬಿಜೆಪಿಯವ್ರಿಗೆ ಇನ್ನೇನು ವಿಷಯ ಇಲ್ವಲ್ಲ.
ಸರ್, 7ನೇ ತಾರೀಕು ಪ್ರೊಟೆಸ್ಟ್ ಅಲ್ಲಿ ನೀವು
ಈಗ ಬಜೆಟ್ ಮಂಡಿಸಿದ್ರು, ನಿರುದ್ಯೋಗದ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ಬರಗಾಲದ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ, ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಲ್ಲ. ಅದಕ್ಕೆ ಏನು ಮಾಡ್ತೀವಿ ಅಂತ ಹೇಳಲ್ಲ. ಅದು ಬಿಟ್ಬಿಟ್ಟು ಬೇರೆದೆಲ್ಲ ಇಂಥವೆಲ್ಲ ಮಾಡ್ತಾರೆ.
ಸರ್, ಕರ್ನಾಟಕದವರೇ.
ಸರ್, 7ನೇ ತಾರೀಕು ಸರ್.
ನಿರ್ಮಲಾ ಸೀತಾರಾಮನ್ ಕರ್ನಾಟಕದಿಂದ ಎಲೆಕ್ಟ್ ಆದ್ರೂ ಸತತವಾಗಿ 6ನೇ ಬಾರಿ ಬಜೆಟ್ ಮಾಡಿದ್ರು. ಕರ್ನಾಟಕ ಸತತವಾಗಿ ಅನ್ಯಾಯ ಆಗ್ತಿದೆ, ನಮ್ಮ GST ಆಗಲಿ ಮತ್ತು ಸೆಂಟ್ರಲ್ ಪೂಲ್ನಿಂದಾಗಲಿ ಮತ್ತು ಡೈವರ್ಸ್ ಫಂಡಿಂದಾಗಲಿ.
ಈಗ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಕರ್ನಾಟಕಕ್ಕೆ ಬಹಳ ಅನ್ಯಾಯ ಆಗಿದೆ ಅವರಿಂದ. ಯಾಕಂತಂದರೆ 15th finance ಕಮಿಷನ್ನಲ್ಲಿ 5,495 ಕೋಟಿ ಕೊಡಬೇಕು, ಮತ್ತು ಇನ್ನೂ 6,000 ಕೋಟಿ ರೂಪಾಯಿ ಬೇರೆ ಪೆರಿಫೆರಲ್ ರಿಂಗ್ ರೋಡು ಅದಕ್ಕೆ ಎಲ್ಲ ಕೊಡಬೇಕು ಅಂತ ಮಾಡಿದರು. ಆದರೆ ಅದನ್ನು ಕೊಡಲಿಲ್ಲ ಅವರು. Interim report 15th commission report 15th ರಿಪೋರ್ಟ್ನಲ್ಲೇ ಶಿಫಾರಸು ಮಾಡಿದರು. ಅವರು ಕರ್ನಾಟಕದಿಂದ ಡೆಲ್ಲಿಗೆ ರಾಜ್ಯಸಭಾ ಮೆಂಬರಾಗಿ ಹೋಗಿರೋರು, ಅವರೇ ಮಾಡಲಿಲ್ಲ, ಅವರೇ ಹಣಕಾಸಿನ ಮಂತ್ರಿ.
ಸರ್, 7ನೇ ತಾರೀಕು ಪ್ರತಿಭಟನೆ ತಾವುಗಳು ಪಾಲ್ಗೊಳ್ತೀರಾ ಸರ್? ದೆಹಲಿ ಪ್ರತಿಪಕ್ಷ ಇದೆಯಲ್ಲ ಸರ್, 7ನೇ ತಾರೀಕು ಪಾಲ್ಗೊಳ್ತೀರಾ?
ಹೌದು, ನಾನು ಪಾಲ್ಗೊಂಡೆ.
ಬಿಜೆಪಿ DK Shivakumar ರಾಜೀನಾಮೆ ಕೊಡ್ಬೇಕಂತ.
ಸರ್, ಈ ಕಡೆ ಸರ್.
ಸರ್, ಮೋಟರ್ ಬೈಕ್ ಅವ್ರು ಎಲ್ಲಿದ್ದಾರೆ?
ಯಾರು?